1 ಮಿನಿಟ್. ಹಾಂ ಸ್ನೇಹಿತರೆ ನಮಸ್ಕಾರ, ನಾನು ರಘುನಂದನ, ಕರ್ನಾಟಕ ರಾಷ್ಟ್ರ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇಲ್ಲಿ ನೋಡಿ ಈ ವ್ಯಕ್ತಿ, ಏನಣ್ಣ ಹೆಸರು? ಹಾಂ, ದೇವರಾಜ. ಎಷ್ಟು ಗಂಟೆಗೆ ಬರೋದು ಆಫೀಸ್ಗೆ?
ಸರ್ ಟ್ರಾಫಿಕ್ ಇಲ್ಲ ಸರ್, ಬರೋ ಲೇಟ್ ಆಗುತ್ತೆ.
ಹೌದಾ? ಮತ್ತೆ ಕೇಳಿದವ್ರಿಗೆ ಏನು ಹೇಳಬೇಕು, ಯಾವ ರೀತಿ ಇದು ಮಾಡಬೇಕು?
ಏನು ಹೇಳ್ತಾ ಇಲ್ಲ.
ಇಲ್ಲ, ಈ ವ್ಯಕ್ತಿ ದೇವರಾಜ್ ಅಂದ್ಬಿಟ್ಟು ಸ್ನೇಹಿತರೆ, ಇವರು ಈ ವ್ಯಕ್ತಿಗೆ ನಾನು ಎಷ್ಟೊತ್ತಿಗೆ ಬರೋದು, ಜನ ಕಾಯ್ತಾ ಇದ್ದಾರೆ ಅಂತಂದ್ರೆ ನೀನ್ ಯಾರು ಕೇಳಕ್ಕೆ ಅನ್ನೋದ್ ರೀತಿ ಉಡಾಫೆಲಿ ಮಾತಾಡ್ತಾನೆ ಈ ವ್ಯಕ್ತಿ. ಅಣ್ಣ, ನೀರೋದು ಜನರ ತೆರಿಗೆ ಹಣದಲ್ಲಿ ಸಂಬಳ ತಗೊಳ್ಳೋದು, ಬಿಬಿಎಂಪಿ ಎಲ್ಲ ಕೊಡೋದು. ಬಿಬಿಎಂಪಿ ಒಂದು ಇದಷ್ಟೇ, ಒಂದು ಸಂಸ್ಥೆ. ಆ ಸಂಸ್ಥೆಗೆ ಕೊಡೋದು ಜನರ ತೆರಿಗೆ.
ಸರ್ ಆಯ್ತು ಸರ್, ನೀವು ಕೇಳಿದ ನಮಗೆ ಬರಲ್ಲ ಸರ್.
ಹಾ ಹಾ ಅಲ್ಲ, ನಾನು ಹೋಗ್ತೀನಿ, ಅಲ್ಲಿ ಹೋಗ್ತೀನಿ, ಆದ್ರೆ ಬರೋದು ಎಷ್ಟು ಗಂಟೆಗೆ?
ಬ್ಯಾಪ್ಟಿಸ್ಟ್ ಅಂದರೆ ಹೆಬ್ಬಾಳ ಹೋಗಿ ಬರ್ತಾರೆ.
ಎಷ್ಟು ಗಂಟೆಗೆ ಬರ್ಬೇಕು? ಜನರು ಕಾಯ್ಬೇಕಾ ಇಲ್ಲಿ ಬಂದು? ಎಷ್ಟು ಗಂಟೆಗೆ ಇರೋದು ಸಮಯ?
ಸರ್ ಟ್ರಾಫಿಕ್ ಇರುತ್ತೆ, ಬರ್ತೀವಿ ಸರ್. ಅದೇ ಎಲ್ಲ ಮೆಟ್ರೋ ಬಸ್ ಆಗ್ತಾ ಇದೆ
ಟ್ರಾಫಿಕ್ ಇರುತ್ತೆ ಬರೋದಲ್ಲ ಅಣ್ಣ, ಟ್ರಾಫಿಕ್ ನೀನು 1 ಅವರ್ ಮುಂಚೆ ಬಿಡ್ಬೇಕು. 10:30ಗೆ 10:30 ನೀನು ಸಂಬಳನ ಇನ್ನೊಂದು 2 ತಿಂಗಳು ಬಿಟ್ಕೊಂಡು ಅಥವಾ ಕಮ್ಮಿ ಕೊಟ್ರೆ ಇಸ್ಕೋತೀಯಾ? ಹಾ, ಈ ಏನು ಹೇಳ್ತಾರೆ ದರ್ಪಗಳು, ದೌರ್ಜನ್ಯ, ದುರಂಕಾರ ಇವೆಲ್ಲ ಬಿಟ್ಬಿಡ್ಬೇಕು. ಸಾಮಾನ್ಯ ನೀವಿರೋದು ನಾಗರಿಕರ ಸೇವೆಗೆ, ಅದನ್ನ ಸರಿಯಾಗಿ ಮಾಡಬೇಕು.
ಸರ್, ಗೊತ್ತು ಸರ್, ನಾವು ಮಾಡ್ತೀವಿ
ಅದನ್ನ ಬಿಟ್ಬಿಟ್ಟು ಏನು ಯಾರು ಕೇಳಕ್ಕೆ ಅವೆಲ್ಲ ಅವೆಲ್ಲ ಹೆಂಗಿತ್ತು?
ಸರ್. ನೀವು ಕೇಳಿದ ಹೆಂಗಿತ್ತು? ನೀವು ಕೇಳಿದ ಹೆಂಗಿತ್ತು? ಹೆಂಗಿತ್ತು ಕೇಳ್ದೆ ಕರೆಕ್ಟಾಗಿ.
ಕೇಳ್ತೀವಿ ನಾವು. ಎಷ್ಟು ಗಂಟೆಗೆ ಬರೋದು? ಕಾಯ್ಬೇಕು ನಾವು ಕೂತ್ಕೊಂಡು ನಮ್ಮ ಕೆಲ್ಸಗಳನ್ನ ಬಿಟ್ಟು ಇಲ್ಲಿ.
ಇಲ್ಲಿ ಹಾಕಿಲ್ವಾ ಬೋರ್ಡು ನಿಮಗೆ ಬ್ಯಾಪ್ಟಿಸ್ಟ್ ಅಂತ?
ಏನಂತ? ಹಾ ಸರಿ ಅಣ್ಣ, ಬ್ಯಾಪ್ಟಿಸ್ಟ್ ಬರುತ್ತಾ ಬರಲ್ವಾ ಅದನ್ನ ಕೇಳ್ಕೊಂಡು ಹೋಗಿ ನಾನು 11 ಗಂಟೆ ಕಾಯ್ಬೇಕಾ ನಿನ್ಗೆ?
ನಿಮ್ಮ ಬ್ಯಾಪ್ಟಿಸ್ಟ್ ನಮಗೆ ಬರಲ್ಲ ಸರ್. ಟ್ರಾಫಿಕ್ ಸರ್ ಹೇಳ್ತಾ ಇದೀವಲ್ಲ ಸರ್.
ಹಾ, ಅದನ್ನೇ ಟ್ರಾಫಿಕ್, ಅದನ್ನೇ ಹೇಳಿದ್ನಲ್ಲ ಟ್ರಾಫಿಕ್ಗೆ.
ಹಾಂ
ಸಂಬಳ ಕಮ್ಮಿ ಕೊಟ್ರು ನೀನು ಲೇಟಾಗಿ ಬಂದಿ ಅಂತನೋ, ಇನ್ನು ಅದು ಲೇಟಾಗಿ ಬರ್ಬೋದಾ? ಕೆಲ್ಸಗಳೇ ಫಸ್ಟು ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಬೇಕಂತ ಗೊತ್ತಿರ್ಬೇಕು, ಅರ್ಥ ಆಯ್ತಾ?
ಸರ್ ಗೊತ್ತು ಸರ್, ನಮಗೆ ಚೆನ್ನಾಗಿ ನಡ್ಕೋತೀವಿ ಸರ್ ನಾವು.
ಇವೆಲ್ಲ ಬಿಡ್ಬೇಕು. ಹಾ, ಅದನ್ನೇ ಹೇಳ್ತಾ ಇರೋದು, ಇವೆಲ್ಲ ಬಿಟ್ಬಿಡ್ಬೇಕು.
ನೀವು ಕರೆಕ್ಟಾಗಿ ಮಾತಾಡ್ತಾ ಇದ್ರೆ ಅಲ್ಲ ಅಲ್ಲ, ನೀವು ಕರೆಕ್ಟಾಗಿ ಮಾತಾಡಿದ್ರೆ ನಾನು ಕರೆಕ್ಟಾಗಿ ಮಾತಾಡ್ತಾ ಇದ್ರೆ.
ದರ್ಪಗಳು, ದೌರ್ಜನ್ಯ, ದಬ್ಬಾಳಿಕೆ ಅದೆಲ್ಲ ಬಿಟ್ಬಿಡ್ಬೇಕು. ಏನ್ ಮೇಡಮ್ ತಾವೇ, ಏನ್ ತಮ್ಮ ಹೆಸರು?
ಯಾಕೆ ಸರ್?
ತಮ್ಮ ಹೆಸರು?
ಸುಧಾ.
ಇಲ್ಲಿ ಕೆಲಸ ಮಾಡೋರು ನೀವು?
ಹೌದು.
ಎಷ್ಟು ಗಂಟೆಗೆ ಬರೋದು ನೋಡಿ? ಎಲ್ಲಿ ನಿಮ್ಮ ID card ಎಲ್ಲಿ? ಎಷ್ಟು ಗಂಟೆಗೆ ಬರೋದು? ಇಲ್ಲ ನನ್ನ ID card ಎಷ್ಟು ಗಂಟೆಗೆ ಬರೋದು ಮೇಡಮ್? ಎಷ್ಟು ಸಮಯ
ಹಂಗೇನಿಲ್ಲ ಸರ್ ಟೈಮ್.
ಇದು? ನಾನು ಈ ವ್ಯಕ್ತಿ ಯಾರೋ, ಈ ವ್ಯಕ್ತಿ ಯಾರಿದ್ದಾರೆ ಅವ್ರ ಬಗ್ಗೆ ಮಾತ್ರ ಅಲ್ಲ ಸ್ನೇಹಿತರೆ, ಇಲ್ಲಿರೋ ಎಲ್ರೂ. ನಾನು ಕೆಳಗಡೆನೆ ಆಲ್ರೆಡಿ ಕೆಳಗಡೆ ಹೋದೆ, ಇಲ್ಲಿ ಬಂದೆ, ಇಲ್ಲಿ ಯಾವೆಲ್ಲ ಚೇಂಬರ್ಗಳಿದೆ ನೋಡಿ, ಎಲ್ಲ ಖಾಲಿ ಖಾಲಿ, ಇನ್ನು ಲೈಟು ಹಾಕಿಲ್ಲ, ಇನ್ನು ಯಾರು ಬಂದಿಲ್ಲ. 11 ಗಂಟೆ ಸಮಯ. ಇವರು ಪಾಪ, ಇವರು ಈಗ ಬಂದು ಕಾಯ್ಕೊಂಡು ಇವ್ರು ಸಾಹೇಬ್ರಿಗೋಸ್ಕರ ಕಾಯ್ತಾ ಇದ್ದಾರೆ. ಅವ್ರ ಸಾಹೇಬ್ರು ಪಾಪ ಏನು ಎಲ್ಲಿ ಇವ್ರ ನಾಮಫಲಕ ಎಲ್ಲಿ? ಯಾರಿವ್ರು?
ಇದು ತೋಟಗಾರ ಇಲಾಖೆ.
ತೋಟಗಾರಿಕೆ ಇಲಾಖೆ ಇನ್ನೂ ಬಂದಿಲ್ಲ ಸಾಹೇಬ್ರು. ಎಷ್ಟೊತ್ತಿಗೆ ಬರೋದು ಡೈಲಿ?
10:30ಗೆಲ್ಲ ಬರ್ತಾರೆ, ಇವತ್ತೇನು ಲೇಟ್ ಬಂದಿಲ್ಲ.
10:30ಗೆಲ್ಲ ಬಂದ್ಬಿಡ್ತಾರೆ. ಇವತ್ತು ಲೇಟು, ಇವತ್ತು ನಾವು ಬಂದಿದೀವಲ್ಲ ಹಂಗಾಗಿ ಲೇಟು ನೋಡಿ. ಹಾ, ಇದು ಅದ್ರಲ್ಲಿ ಬೇರೆ ಕೇಳಿದ್ರೆ ಇವ್ರ ದರ್ಪ, ನೀನ್ ಯಾರು ಕೇಳಕ್ಕೆ? ಅಣ್ಣ, ಇದೆಲ್ಲ ಬಿಟ್ಬಿಡ್ಬೇಕು. ಸರ್ಕಾರದಲ್ಲಿ ಕೆಲಸ ಮಾಡೋದು, ಸರ್ಕಾರಿ ಸೇವೆ ಮಾಡೋಕ್ಕಿರೋದು ಅವೆಲ್ಲ ಅದನ್ನೇ ಹೋಗೋಣ ಗೀಗಣ ಅದೆಲ್ಲ ಬೇಡಣ್ಣ, ಅದೆಲ್ಲ ಸರಿ ಇರಲ್ಲ ರಾಜಣ್ಣ.
ಆಯ್ತು ಹೋಗೋಣ, ಆಯ್ತು ಹೋಗೋಣ, ಆಯ್ತು ಬಿಡೋಣ, ಆಯ್ತು ಬಿಡೋಣ, ಬಿಡೋಣ.
ಸರಿಯಾಗಿ ಸಾರ್ವಜನಿಕರ ಹತ್ರ ಹೆಂಗ್ ನಡ್ಕೊಬೇಕು ತಿಳ್ಕೊಬೇಕು.
ಆಯ್ತಾಯ್ತು
ಇವೆಲ್ಲ ಇದಕ್ಕಿಂತ ಜಾಸ್ತಿ ಮಾಡಕ್ ಗೊತ್ತಿದೆ ನಮ್ಗೆ, ಅರ್ಥ ಆಯ್ತಾ?
ಆಯ್ತು.
ಹಾ.